ವಿಜಯಪುರ ನಗರದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ದುರ್ಗಾದೇವಿ ಜಾತ್ರೆಯು ಇಂದು ಆರಂಭವಾಗಿದೆ. ಇನ್ನು ಐದು ದಿನಗಳ ಕಾಲ ದೇವಿಯ ಜಾತ್ರೆ ಜರುಗಲಿದೆ ಎಂದು ಮಂಡಳಿಯ ಅಧ್ಯಕ್ಷರು ಮಾಹಿತಿ ನೀಡಿದರು.
ಅದಕ್ಕಾಗಿ ಹಾಗೂ ದೇವಸ್ಥಾನದ ಅಭಿವೃದ್ಧಿಗಾಗಿ ಇರುತ್ತದೆ. ಫೋನ್ಪೇ ಮುಖಾಂತರ ಕೂಡ ತಾವು ದೇಣಿಗೆಯನ್ನು ಸಲ್ಲಿಸಬಹುದು. ಇಪ್ಪತ್ತಾರು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೃಷಿ ಮೇಳ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ನಗರದ ಎಲ್ಲ ಕೃಷಿಕರು ಈ ತಾಯಿ ಕೃಪೆಯಿಂದ ಅವರು ಒಳ್ಳೆ ವ್ಯಾಪಾರಸ್ಥರಾಗಿದ್ದಾರೆ, ಒಬ್ಬ ಒಳ್ಳೆ ರಾಜಕಾರಣಿಗಳಾಗಿದ್ದಾರೆ. ಹಲವಾರು ಕ್ಷೇತ್ರಗಳಲ್ಲಿ ಅವರು ಒಂದೇ ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ. ಬಹಳಷ್ಟು ಜನ ಡಾಕ್ಟರ್ಗಳು ಆಗಿದ್ದಾರೆ. ಅದೇ ರೀತಿ ಈ ದೇವಸ್ಥಾನ ಬಹಳ ಹಳೆ ದೇವಸ್ಥಾನ. ಇದ್ರ ಇಲ್ಲಿ ಯಾವತ್ತಿಗೂ ಈ ಹನ್ನೆರಡು ತಿಂಗಳ ಇಲ್ಲಿ ಜನ ದೇವಿಗೆ ಕಾಲು ಬೀಳ್ಲಿಕ್ಕೆ ಬರ್ತಾರೆ. ದೇವಿಗೆ ಯಾವತ್ತಿಗೂ ನೀರು ಹಾಕ್ಲಿಕ್ಕೆ ಬರ್ತಾರೆ. ಶುಕ್ರವಾರ ಮಂಗಳವಾರ ತಪ್ಪದೆ ಶುಕ್ರ ಬಂದು ಇಲ್ಲಿ ದೇವಿಗೆ ಕಾಲು ಮುಗದೆ ಹೋಗ್ತಾರೆ. ಇದು ಈ ದೇವಿಯ ಮಹಿಮೆ ಇದ್ದ ಕಾರಣನೇ ಜನರು ಇಲ್ಲಿ ಬಹಳಷ್ಟು ಭಕ್ತಿಯಿಂದ ಬರ್ತಾರ, ನಡ್ಕೋತಾರೆ ಇಲ್ಲಿ.
ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಜೋರಾಪುರ್ ಪೇಟ್ ಗೊಂದಳಿಗಲ್ಲಿ ವಿಜಯಪುರ್ ಅಧ್ಯಕ್ಷರಾದ ಅಮರ್ ಪ್ರಕಾಶ್ ಗರುಡಕರ್ ಇವರು ಇವತ್ತಿನ ದಿನ ಮಂಗಳವಾರ ದಿವ ದಿವಸ ತಾರೀಖು ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಈ ಜಾತ್ರೆಯನ್ನು ಪ್ರಾರಂಭ ಆಗಿದೆ. ಪ್ರತಿ ವರ್ಷದಂತೆ ಐದು ದಿನ ಜಾತ್ರೆ ಇರುತ್ತದೆ. ಇದು ಆಷಾಢ ಮಾಸದಲ್ಲಿ ಈ ದೇವಿಗೆ ನೀರನ್ನು ಹಾಕುವುದು. ಪ್ರತಿ ಮಂಗಳವಾರ ಶುಕ್ರವಾರ ಭಕ್ತಾದಿಗಳು ಬಂದು ಈ ದೇವಿಯನ್ನು ನೀರು ಹಾಕುವುದೇ ವಿಶೇಷತೆ ಇದೆ. ಮತ್ತು.